ಅಲಕ್ನೂರ್ ಗ್ರಾಮದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕ ಸಂಘ ವತಿಯಿಂದ ಒಂದೂರ ಮೂವತ್ತ್ನಾಲ್ಕನೇ ಜಯಂತ್ಯೋತ್ಸವ ಜರುಗಿತು. ಅಲಕ್ನೂರ್ ಗ್ರಾಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದೂರ ಮೂವತ್ತ್ನಾಲ್ಕನೇ ಜಯಂತಿಯನ್ನು ಅತಿ ಅದ್ಧೂರಿಯಾಗಿ ಜರುಗಿತು. ಕ್ರಾಂತಿಯ ಕಾರ್ಯಕ್ರಮಕ್ಕೆ ಕುಡಚಿ ಮತಕ್ಷೇತ್ರದ ಶಾಸಕ ಮಹೇಂದ್ರ ತಮ್ಮಣ್ಣವರು ಆಗಮಿಸಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ನಂತರ ಶ್ರೀ ಕರಿಸಿದ್ದೇಶ್ವರ ಏತ್ ನೀರಾವರಿ ಯೋಜನೆ ಅನುಷ್ಠಾನವಾದ ಹಿನ್ನೆಲೆಯಲ್ಲಿ ರೈತರಿಂದ ಅಭಿನಂದನಾ ಸಮಾರಂಭ ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಒಂದೂರ ಮೂವತ್ತ್ನಾಲ್ಕನೇ ಜಯಂತಿ ಕಾರ್ಯಕ್ರಮ ಅಭಿಮಾನಿಗಳು ಆಯೋಜಿಸಿದ ಮೆರವಣಿಗೆಗೆ ಎತ್ತಿನ ಬಂಡಿಯನ್ನು ಓಡಿಸುವ ಮೂಲಕ ಚಾಲನೆ ನೀಡಿದರು. ಸಕಲ ವಾದ್ಯ ಮೇಳದೊಂದಿಗೆ ಭವ್ಯ ಮೆರವಣಿಗೆ ಅಂಬೇಡ್ಕರ್ ಸರ್ಕಲ್ದವರೆಗೆ ಆಗಮಿಸಿ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ನಂತರ ಯಲ್ಲಮ್ಮ ದೇವಸ್ಥಾನ ಆವರಣದಲ್ಲಿ ಹಾಕಿರುವ ಭವ್ಯ ವೇದಿಕೆ ಕಾರ್ಯಕ್ರಮಕ್ಕೆ ಶಾಸಕ ಮಹೇಂದ್ರ ತಮ್ಮಣ್ಣವರು, ಹಾರುಗೇರಿ ಪಿಎಸ್ಐ ಮಾಳಪ್ಪ ಪೂಜಾರಿ ಸೇರಿದಂತೆ ಸಮಾಜದ ಮುಖಂಡರು ಸೇರಿ ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ಅಲಕ್ನೂರು ಗ್ರಾಮದ ರೈತರಿಂದ ಶ್ರೀ ಕರಿಸಿದ್ದೇಶ್ವರ ಏತ್ ನೀರಾವರಿ ಯೋಜನೆ ಅನುಷ್ಠಾನವಾದ ಹಿನ್ನೆಲೆಯಲ್ಲಿ ರೈತರಿಂದ ಅಭಿನಂದನಾ ಜರುಗಿತ್ತು. ಈ ಸಂದರ್ಭದಲ್ಲಿ ಸಂಜು ಹೊರಟ್ಟಿ, ಕುಮಾರ್ ಯಲಟ್ಟಿ, ಕರೆಪ್ಪ ಪೂಜಾರಿ, ಪ್ರದೀಪ್ ಹಾಲ್ಗುನಿ, ಶಂಕರ್ ಕಾಂಬ್ಳೆ, ಮಹಾದೇವ್ ಶಿಂಗೆ, ನಾಗರಾಜ್ ಕಾಂಬ್ಳೆ, ನಂದೀಪ್ ಗಡ್ಡಿ, ಹನುಮಂತ್ ಕಾಂಬ್ಳೆ ಸೇರಿದಂತೆ ಅಲಕ್ನೂರು ಗ್ರಾಮದ ಎಲ್ಲ ಸಮಾಜ ಗುರು ಹಿರಿಯರು, ಯುವಕರು, ಮಹಿಳೆಯರು ಉಪಸ್ಥಿತರಿದ್ದರು. ವರದಿಗಾರರು ವಿಠಲ್ ಭಜಂತ್ರಿ ಟೇಕ್. ವರದಿಗಾರರು ಹನುಮಂತ್ ಸಣ್ಣಕಿನವರು, ಯುಕೆ ಫಸ್ಟ್ ನ್ಯೂಸ್, ರಾಯಬಾಗ್.
ನಮ್ಮ ಮನೆಯೊಳಗೆ ಏನಾದರೂ ಒಂದು ಸ್ವೀಟ್ ಮಾಡಿ, ಅಂದ್ರೆ ಒಂದು ಸಿಹಿ ಮಾಡಿ ಆ ಒಂದು ಅಂಬೇಡ್ಕರ್ ಜಯಂತಿನ ಆರ್ಸ್ಕೊ ಆಚರಣೆ ಮಾಡ್ಕೊತ ನಾವು ಬಂದಿದ್ದೀವಿ. ಬಹಳಷ್ಟು ವರ್ಷದಿಂದ ನಾವು ಹಿಂಗ ಮಾಡ್ಕೊತ ಬಂದಿದ್ದೀವಿ. ಆದ್ರೆ ಕಳೆದ ಈ ಒಂದು ಸ್ವಲ್ಪ ಒಂದು ಈ ಒಂದು ಹತ್ತು ವರ್ಷ ಒಳಗಡೆ ವಿಶೇಷವಾಗಿ ನಮ್ಮ ಕ್ಷೇತ್ರದಾಗ ಈ ಸರ ಹಾರುಗೇರಿಗೆ ನಾವು ಅಂಬೇಡ್ಕರ್ ಜಯಂತಿ ಮಾಡಿದ್ವಿ. ಎಲ್ಲಿ ಮಾಡ್ತಿದ್ವಪ್ಪ ಅಂತಂದ್ರೆ ಆ ದುರ್ಗವನ ಗುಡಿ ಮುಂದ ನಮ್ಮ ಏನ್ ಕೇರಿಗಳದಾವಲ್ಲ, ಆ ಕೇರಿ ಒಳಗೆ ಮಾಡುವಂತ ಕೆಲಸ ನಾವು ಮೊದ್ಲಿಂದ ಮಾಡ್ತಿದ್ವಿ. ಆದ್ರೆ ಈಗ ಡಾಕ್ಟರ್ ಬಾಬಾ ಸಾಹೇಬ್ ಶಕ್ತಿ ಅಂತ ಅದೈತಿಪ್ಪ ಅಂತ ಅನ್ನೋದಂದ್ರ ಈಗ ಜಗತ್ತಿಗೆ ಗೊತ್ತಾಗೈತಿ, ಪ್ರತಿಯೊಬ್ಬ ಸಮಾಜಕ್ಕೂ ಗೊತ್ತಾಗೈತಿ. ಅದಕ್ಕ ಈ ಸರ ಎಲ್ಲಾರು ಪಂಚಾಯತಿ ನಮ್ಮ ಏನ ಪುರಸಭೆ ಮೆಂಬರ್ಗಳು ಏನದಾರಲ್ಲ, ಅಂಬೇಡ್ಕರ್ ಏನ್ ಸಮಾಜ ಇಲ್ಲ, ಎಲ್ಲಾ ಸಮಾಜದವ್ರಿಗೂ ಬುದ್ಧ ಬೇಕು. ಬಸವಣ್ಣ ಬಸವಣ್ಣ ಕೂಡ ಯಾವ ಒಂದು ಲಿಂಗಾಯತ ಸಮಾಜಕ್ಕ ಸೀಮಿತ ಆಗುವಂತ ವ್ಯಕ್ತಿ ಅಲ್ಲ, ಎಲ್ಲಾ ಸಮಾಜಕ್ಕ. ಹಂಗ ಕನಕದಾಸರಾಗಿರ್ಬೋದು, ಹಂಗ ಅಂಬೇಡ್ಕರ್ ಆಗಿರ್ಬೋದು, ಇವ್ರು ಯಾರು ಕೂಡ ನಾವು ಒಂದ ಸಮಾಜಕ್ಕೆ ಸೀಮಿತ ಮಾಡುವಂತ ಕೆಲಸ ಮಾಡಬಾರ್ದು. ಎಲ್ಲಾ ಸಮಾಜಕ್ಕೂ ಇವತ್ತು ಈ ದೇಶದೊಳಗ ಇವತ್ತ ಎಂತ ಸಂವಿಧಾನ ಕೊಟ್ಟು ಹೋಗ್ಯಾನಪ್ಪ ಅಂತಂದ್ರೆ ಎಲ್ಲರಿಗೂ ಹಕ್ಕು ಕೊಡುವಂತ ಕೆಲಸ. ಇವತ್ತು ತಾವು ಮೊನ್ನೆ ನೋಡಿದ್ರಿ ನೀವು, ನಾ ವಿಧಾನಸೌಧದೊಳಗೆ ಇದ್ನೆ. ವಿಧಾನಸೌಧದೊಳಗೆ ಇದ್ದಂತ ಸಂದರ್ಭದಾಗ ಏನೋ ಒಂದು ಕೇಂದ್ರ ಮಂತ್ರಿ ಅಮಿತ್ ಶಾ ಏನೋ ಒಂದ ಬಾಬಾ ಸಾಹೇಬ್ರಿಗೆ ಅಂದ ಅಂತ ಅನ್ಕೊಂಡ ಇವತ್ತು ಎರಡು ನೂರ ಇಪ್ಪತ್ನಾಲ್ಕು ಎಂ ಎಲ್ ಎಗಳು ಮತ್ತು ಸಂಸತ್ನಾಗ ಎಷ್ಟು ಸಂಸದ ಸಂಸತ್ ಸದಸ್ಯರದಾರಲ್ಲ, ಪ್ರತಿಯೊಬ್ಬರ ಕೈಯಾಗೂ ನಾವು ಅವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ. ಆಡಳಿತ ಪಕ್ಷದವ್ರ ಕಡೆನೂ ಆಡಳಿತ ಪಕ್ಷದವ್ರ ಕಡೆನೂ ಅಂಬೇಡ್ಕರ್ ಫೋಟೋ, ವಿರೋಧ ಪಕ್ಷದಾಗಿದ್ದವ್ರು ಕೂಡ ಅಂಬೇಡ್ಕರ್ ಫೋಟೋ. ಅದಕ್ಕೆ ದಯವಿಟ್ಟು ತಾವೇನ ಹೆಚ್ಚಿಗೆ ಮಾತಾಡಕ್ಕಾಗಿಲ್ಲ. ನೀವು ಕಳೆದ ಒಂದು ವಿಧಾನಸಭಾ ಚುನಾವಣೆಯಾಗ ನನಗ ಈ ಗ್ರಾಮದಿಂದ ಬಹಳಷ್ಟು ಜನ ಆಶೀರ್ವಾದ ಮಾಡಿ ಕಳಿಸಿ ನನ್ನ ವಿಧಾನಸಭೆ ಕಳಿಸಿದಿರಿ. ನಿಮ್ಮ ಋಣ ತೀರ್ಸ್ಬೇಕಾಗಿತ್ತ. ಆದ್ರೆ ನೀವ್ ಯಾರು ಈ ಗ್ರಾಮದವ್ರು ಬಂದ ನಮ್ಗೆ ಇಂಥದ್ದೊಂದು ಮಾಡಿಕೊಡ್ರಪ್ಪ ಅಂತ ಕೇಳಲಾರ್ದ ನಾನು ಇವತ್ತು ತಮಗ ಒಂದ ಏನ್ ಇವತ್ತ ನಿಮ್ಗೆ ಗೊತ್ತಾಗೈತಿ ಅದು. ಇವತ್ತು ಅಂಬೇಡ್ಕರ್ ಜಯಂತಿ ಮಾಡತ್ರಿ. ಇವತ್ತನ ಹೇಳ್ತೀನಿ, ನಿಮ್ದ ಕರಿಸಿದ್ದೇಶ್ವರ ಯಾತ ನೀರಾವರಿ ಎರಡ್ನೂರು ಕೋಟಿ ರೂಪಾಯಿ ಅಂತ ಒಂದ ಕಾಮಗಾರಿ ತಗೊಂಡ್ ಬಂದಿದೀವಿ. ಇನ್ನೇನ ಇನ್ನೊಂದು ತಿಂಗಳದಾಗ ಟೆಂಡರ್ ಆಕತಿ, ಬರುವಂತ ದಿನಮಾನದಾಗ ಅದ ಕೆಲಸ ಚಾಲು ಆಗ್ತೈತಿ ಅಂತ ಕೇಳ್ಕೊಂಡ. ಯಾಕಂದ್ರ ಈ ಕೆಲಸ ನಾ ಮಾತಾಡಬಾರ್ದು, ನಾ ಮಾಡ್ಕೊಂಡ್ ಬಂದನಿಪ್ಪ ನಾವ್ ಮಾತಾಡಬಾರ್ದು, ಈ ಗ್ರಾಮ ಜನ ಮಾತಾಡಬಾರ್ದು. ಹೌದಪ್ಪ, ನಾವ ಎಷ್ಟೋ ಜನ ಆರ್ಸ್ ಕಳಿಸಿದ್ವಿ. ನಮಗ ಏನ್ ನಾವು ನಾವು ಓಟ್ ಹಾಕಿದ್ದೀವಲ್ಲ, ಆ ಓಟಿಗೆ ನಮ್ಗೆ ತಿರುಗಿ ಏನ್ ಕೊಟ್ರು ಅನ್ನುವಂಥದ ನೀವು ಅರ್ಥ ಮಾಡ್ಕೋಬೇಕಾಕತಿ. ಅದಕ್ಕೆ ದಯವಿಟ್ಟು ನನಗ ಟೈಮ್ ಹೋಗ್ಬೇಕೀಗ, ಅರ್ಜೆಂಟ್ ಐತಿ. ನಾಳೆ ಮತ್ತೆ ನಮ್ದೊಂದು ಕಾರ್ಯಕ್ರಮ ಐತಿ ಕ್ಷೇತ್ರದಾಗ, ನೀವು ಎಲ್ಲಾರು ಬರ್ಬೇಕಾಕತಿ. ಅದಕ್ಕೆ ಈ ಗ್ರಾಮದಿಂದನು ಕುರ್ಚಿ ಒಳಗೈತಿ. ನಮ್ದು ಎ ಐ ಸಿ ಸಿ ಒಬ್ಬ ಸೆಕ್ರೆಟರಿ ಬರತ್ತಾರು, ಅದಕ್ಕೆ ನಾನು ಹೋಗ್ತೀನಿ. ಇನ್ನೊಮ್ಮೆ ನಿಮಗೆಲ್ಲರಿಗೂ ಜೈ ಭೀಮ್ ಅಂತ ಹೇಳ್ಕೊಂಡು ನನ್ನೊಂದೆರಡು ಮಾತು ಮುಗಿಸ್ಕೊಂಡು ನಮಸ್ಕಾರ.
ಬಸವಣ್ಣವರು ಈ ದೇಶದೊಳಗೆ ಬಡ ಬಂದು ನಾಡಿನಲ್ಲಿ ನಾವೆಲ್ಲರೂ ಸಮಾನರು, ನಾವೆಲ್ಲರೂ ಒಂದು, ನಮ್ಮ ಮೈಯಲ್ಲಿ ಇರ್ತಿರ್ತಕ್ಕಂತಹ ರಕ್ತ ನಮಗೆಲ್ಲ ಒಂದು ಅಂತಕ್ಕಂಥ ವಿಚಾರಗಳ ಬಿತ್ತಿದಾಗ ಅಂತಹ ಬಸವಣ್ಣ ಬಸವಣ್ಣವರ ವಿಚಾರಗಳನ್ನ ಬೆಳಕಿಗೆ ಬರದೆ ಮಣ್ಣು ಪಾಲು ಮಾಡ್ತಕ್ಕಂತಹ ಪ್ರವೃತ್ತಿ ಷಡ್ಯಂತ್ರಗಳು ನಡೆದಿದ್ದು ನಮ್ಮ ನಾಡಿನಲ್ಲಿ. ಸಾಮಾಜಿಕ ಹರಿಕಾರರಿಂದ ಅವತ್ತು ಅನಿಸ್ಕೊಂಡ್ರು, ಬಟ್ ಅವರಿಂದ ಸಾಧ್ಯ ಆಗಲಿಲ್ಲ. ನಮ್ಮ ದೇಶದ ಭವಿಷ್ಯ ಯಾವ ರೀತಿ ಆಗಿತ್ತಪ್ಪ ಅಂತಂದ್ರ, ಕ್ಷತ್ರಿಯನಾಗಿ ಹುಟ್ಟಿರ್ತಕ್ಕಂತಹ
ಏನ್ ಮಾಡ್ಬೇಕಪ್ಪ ಅಂದ್ರೆ ಪುಸ್ತಕಗಳನ್ನ ಕೊಡಬೇಕು. ಒಮ್ಮೆ ಏನಾಗಿತ್ತು ಅಂದ್ರೆ, ಆ ಒಬ್ಬ ಹೆಣ್ಮಗಳ ಸರ್ಕಾರಿ ಆಸ್ಪತ್ರೆಗೆ ಡೆಲಿವರಿಗೆ ಹೋಗಿಳ. ಹೋದಾಗ ಅದು ಗಂಡು ಮಗುವಿಗೆ ಜನ್ಮವನ್ನ ನೀಡ್ತಾಳ ಆ ತಾಯಿ. ಮುಂದ ನರ್ಸ್ ಬಾಯಿ ಹೊಡೆಯತ್ತಿದ್ರು ಸರ್. ಆ ನರ್ಸ್ ಬಾಯಿನ ಕೇಳ್ತೈತೆ, ಆಗ್ತಾನೆ ಹುಟ್ಟಿದ ಮಗು, ನರ್ಸ್ ನರ್ಸ್ ಸ್ವಲ್ಪ ಮೊಬೈಲ್ ಕೊಡ್ತೀರಾ ಅಂತ ಕೇಳ್ತತ್ತೆ. ಒಮ್ಮೆ ನರ್ಸ್ ಬೆಚ್ಚ ಬಿದ್ಲ, ಅಲ್ಲೋ ನೀ ಇನ್ನೂ ಮಾಂಸದ ಮುದ್ದೆ, ನಿನ್ಗ್ಯಾಕ್ ಬೇಕಪ್ಪ ಮೊಬೈಲ್ ಅಂತ ಕೇಳಿದಾಗ ಆಗ ತಾನೇ ಹುಟ್ಟಿದ ಮಗು ಹೇಳ್ತೈತ, ನರ್ಸ್ ನರ್ಸ್ ನಾನು ಆ ಲೋಕದಿಂದ ಈ ಲೋಕಕ್ಕೆ ಹೋಗಿ ಮುಟ್ಟಿದ ತಕ್ಷಣ ಕ್ಷೇಮವಾಗಿ ಹೋಗಿ ಮುಟ್ಟೋದಿಲ್ಲ ಅನ್ನೋ ಶಿವ ಒಂದು ಮಿಸ್ಕಾಲ್ ಕೊಡೋದು ನಾನು ಆಯ್ತು. ಏನ್ ಮಾಡೋರ ಇಲ್ಲಿ ಟಿವಿ ಪರಿಸ್ಥಿತಿ ಅಂತೂ ನೋಡುವಂಗಿಲ್ಲ. ಬಹಳಷ್ಟು ಜನ ಇಂಥ ಚ- ಪುಸ್ತಕಗಳನ್ನ ಓದುದ, ಇಂಥ ಮಹಾನ್ ವ್ಯಕ್ತಿಗಳ ಚರಿತ್ರೆಯನ್ನ ಕೇಳುವುದ ಎಲ್ಲ ಬಿಟ್ಟು ಈಗ ಏನಾಗೈತೆ ಅಂದ್ರೆ ಧಾರಾವಾಹಿ ಬಂದ್ಬಿಟ್ಟಾವ.